ಇವತ್ತಿನ ವಿಡಿಯೋದಲ್ಲಿ ಕುಚ್ಕಲಕ್ಕಿ ಗಂಜಿಯನ್ನು ಮಾಡೋಣ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಗಂಜಿ ಜೊತೆಗೆ ಸ್ವಲ್ಪ ಪಲ್ಯ, ಒಂಚೂರು ಉಪ್ಪಿನಕಾಯಿ ಇದ್ದರೆ ಗಂಜಿ ಊಟ ಮಸ್ತಾಗಿರುತ್ತೆ. ಕೆಲವರಿಗೆ ಗಂಜಿ ಊಟ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ಪಾಗುವಷ್ಟು ಕುಚ್ಕುಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಈಗ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ಚಳಿಗಾಲದಲ್ಲಿ ಮಳೆ ಜಾಸ್ತಿ ಬರೋ ಒಂದು ಟೈಮಲ್ಲಿ ಕುಚ್ಕುಲಕ್ಕಿ ಗಂಜಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ತೊಳ್ಕೊಳ್ತಾ ಇದ್ದೀನಿ. ಕರಾವಳಿ ಸ್ಪೆಷಲ್ ಗಂಜಿ ಅಂತಲೇ ಹೇಳ್ಬೋದು. ಮಂಗಳೂರು ಕಡೆ ಡೈಲಿ ಎಲ್ಲರೂ ಗಂಜಿ ಊಟನೇ ಮಾಡೋದು. ನಾನಿಲ್ಲಿ ಒಂದು ಕುಕ್ಕರಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಹತ್ತು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಹತ್ತು ವಿಷಲ್ ತೊಗೊಳ್ಳೋಣ. ಹತ್ತು ವಿಷಲ್ ತೊಗೊಂಡಾದಮೇಲೆ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಓಪನ್ ಮಾಡಿದ್ದೀನಿ. ಹತ್ತು ವಿಷಲಿಗೆ ಕರೆಕ್ಟಾಗಿ ಅನ್ನ ಬೆಂದುಬಿಡುತ್ತೆ. ಇವಾಗ ಇದು ಹದವಾಗಿ ಅನ್ನ ಬೆಂದಿದೆ. ನೋಡಿ, ನೀರು ಕೂಡ ನಾನು ಹತ್ತು ಗ್ಲಾಸ್ ಹಾಕಿರೋದ್ರಿಂದ ನೀರು ಕೂಡ ಕರೆಕ್ಟಾಗಿ ಬಂದಿದೆ. ಇವಾಗ ಗಂಜಿ ಹೀಗೆ ಉಪ್ಪು ಹಾಕಿ ಕುಡಿತಾರೆ. ಇನ್ನೂ ಸ್ವಲ್ಪ ರುಚಿ ಬರಬೇಕಂದ್ರೆ ಇದಕ್ಕೆ ಒಂದು ಚಮಚದಷ್ಟು ತುಪ್ಪವನ್ನು ಹಾಕಬೇಕು. ತುಪ್ಪ ಹಾಕಿ ಗಂಜಿ ಸೇವಿಸಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಹತ್ತು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಳೋಣ. ತುಪ್ಪ ಹಾಕಿದ ಮೇಲೆ ಸ್ವಲ್ಪ ಇದು ಕುದಿ ಕುದ್ ಚೆನ್ನಾಗಿ ಕುದಿಬೇಕಿದು. ಈಗ ನೋಡಿ, ಘಮ ಘಮಿಸ್ತಾ ಇರುತ್ತೆ ಗಂಜಿ. ಮಕ್ಕಳು ಈ ಖಾರ ತಿನ್ನದೇ ಇರೋ ಮಕ್ಕಳಿಗೆ ಈ ಗಂಜಿ ಊಟ ತುಂಬ ಇಷ್ಟ ಆಗುತ್ತೆ. ಈಗ ಇದು ರೆಡಿ ಆಯಿತು. ತಟ್ಟೆಗೆ ಬಡಿಸ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಗಂಜಿ, ಉಪ್ಪಿನಕಾಯಿ ಅಥವಾ ಸ್ವಲ್ಪ ಏನಾದರೂ ಪಲ್ಯ ಇದ್ದರೆ ಮಸ್ತಾಗಿರುತ್ತೆ. ಮೇನಾಗಿ ಮಕ್ಕಳಿಗೆ ಇಷ್ಟ ಆಗುತ್ತೆ. ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಮಕ್ಕಳಿಗೆ ಕೊಡ್ಬೋದು. ನಾನು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಬೀಟ್ರೋಟ್ ಪಲ್ಯದ ಜೊತೆಗೂ ಚೆನ್ನಾಗಿರುತ್ತೆ, ಕಾಳು ಪಲ್ಯ ಜೊತೆಗೂ ಚೆನ್ನಾಗಿರುತ್ತೆ. ಯಾವತ್ತೂ ನೀವು ಗಂಜಿನೇ ತಿಂದಿಲ್ಲ ಅಂದರೆ ಒಮ್ಮೆ ಈ ವಿಡಿಯೋ ನೋಡಿ, ನೀವು ಕೂಡ ಮಾಡಿ ತಿಂದು ನೋಡಿ, ಮತ್ತೆ ಮಾಡಿ ತಿಂತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಉಪ್ಪಿನಕಾಯಿನ ಹಾಕ್ಕೊಂಡಿದ್ದೀನಿ. ಗಂಜಿ ಮಧ್ಯಾಹ್ನದ ಊಟಕ್ಕೆ ಮಸ್ತಾಗಿರುತ್ತೆ, ರಾತ್ರಿ ಊಟಕ್ಕೂ ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಾನು ಗಂಜಿ ಊಟನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.